ಇವತ್ತಿನ ದಿವಸ ದಿಶಾ ಕಮಿಟಿ ಸದಸ್ಯರಾಗಿರ್ತಕ್ಕಂಥ ಗಣೇಶ್ ರೆಡ್ಡಿ ಅವರೊಂದಿಗೆ ಬೊಮ್ಮನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿರ್ತೇವೆ. ಇವತ್ತು ಏನು ಬೂತ್ ಅಧ್ಯಕ್ಷರ ಒಂದು ಚುನಾವಣೆಯ ಮೇರೆಗೆ ನಾವು ಬೂತ್ ಅಧ್ಯಕ್ಷರ ಮನೆಗೆ ಭೇಟಿ ಕೊಟ್ಟು ಅದೇ ನಿಟ್ಟಿನಲ್ಲಿ ಈ ಗ್ರಾಮದಲ್ಲಿರ್ತಕ್ಕಂಥ ಅವ್ಯವಸ್ಥೆಗಳನ್ನ ನೋಡ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಿ ಇಲ್ಲಿ ಚರಂಡಿ. ಈಗಾಗಲೇ ಈ ತಾಯಿ ನಮ್ಮ ಹತ್ರ ಹೇಳ್ತಾ ಇದ್ದಾರೆ, ಗ್ರಾಮದಲ್ಲಿ ನೈರ್ಮಲ್ಯ ಅನ್ನೋದು ಹದಗೆಟ್ಟು ಹೋಗ್ಬಿಟ್ಟಿದೆ, ಚರಂಡಿ ನೀರು ಎಲ್ಲಂದ್ರೆ ಅಲ್ಲಿ ನಿಲ್ತಾ ಇದೆ. ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳಾಗ್ಲಿ, ಪಿ ಡಿ ಅವರಾಗ್ಲಿ, ಇಲ್ಲ ತಾಲೂಕು ಅಧಿಕಾರಿಗಳಾಗ್ಲಿ ಯಾರೂ ನಮ್ಮ ಹಳ್ಳಿಗೆ ಭೇಟಿ ಕೊಡ್ತಾ ಇಲ್ಲ, ಇದನ್ನು ಯಾರೂ ಗಮನಿಸ್ತಾ ಇಲ್ಲ. ಇದೇ ರೀತಿಯಾಗಿ ಈ ನೀರು ನಿಂತು ಈ ಕೊಚ್ಚೆ ಆಗಿ ನೊಣಗಳು ಸೊಳ್ಳೆಗಳಾಗಿ ನಮ್ಮ ಮಕ್ಕಳು ಎಲ್ಲ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಸುಮಾರು ಜನ ಈ ಹಳ್ಳಿಯಲ್ಲಿ ಕಾಲರ ಬಂದಿರತಕ್ಕಂಥ ನಿದರ್ಶನಗಳಿದೆ ಅಂತೇಳಿ ಈ ತಾಯಿ ಇವತ್ತಿನ ದಿವಸ ಹೇಳ್ತಾ ಇದ್ದಾರೆ. ದಯಮಾಡಿ ಈ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದೀವಿ. ಈಗ ಮನವಿ ಅಷ್ಟೇ ಮಾಡ್ತಾ ಇದೀವಿ, ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡೋದಕ್ಕೂ ಹಿಂದಕ್ಕೆ ಹೋಗೋದಿಲ್ಲ. ಸಂಬಂಧಪಟ್ಟವರು ಬಂದು ಇದನ್ನ ಕೂಡಲೇ ಕ್ಲೀನ್ ಮಾಡೋದ್ರ ಮುಖಾಂತರ ಏನು ಬ್ಲೀಚಿಂಗ್ ಆಗ್ತಿರೋ ಇನ್ನೊಂದು ಆಗ್ತಿರೋ ಗೊತ್ತಿಲ್ಲ, ಒಂದು ವಾರದಲ್ಲಿ ಇದನ್ನ ಕ್ಲಿಯರ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದೇ ಊರಿನಲ್ಲಿ ಇದೇ ರಸ್ತೆಯಲ್ಲಿ ನಾವು ಕ್ಲೀನ್ ಮಾಡ್ತೀವಿ, ಕ್ಲೀನ್ ಮಾಡಿರ್ತಕ್ಕಂಥ ತಗೊಂಬಂದು ನಿಮ್ಮ ಮುಖದ ಮೇಲೆ ಹಾಕ್ತೀವಿ. ಯಾರು ಅಧಿಕಾರಿಗಳಿದ್ದಾರೆ ಅವ್ರ ಮನೆ ಬಾಗಿಲಿಗೆ ತಂದು ಹಾಕ್ತೀವಿ, ಅವ್ರ ಮುಖದ ಮೇಲೆ ಹಾಕ್ತೀವಿ ಅಂತೇಳಿ ಈ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.